ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಅನುರಾಧ ನಕ್ಷತ್ರ ಜಾತಕರ ಈ 2025 ವರ್ಷದಲ್ಲಿ ಅವರಿಗೆ ಸಿಗುವಂತಹ ಫಲಗಳೇನು, ಅವರು ತಗೊಳ್ಳುವಂತಹ ಪರಿಹಾರಗಳೇನು, ಅವರು ಮಾಡಬೇಕಾಗಿರುವಂತಹ ದೇವರ ಸೇವೆ ಏನು ಅನ್ನುವುದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳುತ್ತೇವೆ. ಈ ಅನುರಾಧ ನಕ್ಷತ್ರ ಬಂದು ವೃಶ್ಚಿಕ ರಾಶಿಯಲ್ಲಿ ಬರುತ್ತೆ. ವೃಶ್ಚಿಕ ರಾಶಿಗೆ ಅಧಿಪತಿ ಕುಜನಾಗಿರ್ತಾನೆ, ಮಂಗಳನಾಗಿರ್ತಾನೆ. ಈ ನಕ್ಷತ್ರಕ್ಕೆ ಅಧಿಪತಿ ಬಂದು ಶನಿಯ ನಕ್ಷತ್ರ, ಶನಿ ದೇವರ ನಕ್ಷತ್ರ ಆಗಿರುತ್ತೆ. ಈ ಅನುರಾಧ ನಕ್ಷತ್ರ ಅತ್ಯುತ್ತಮ ನಕ್ಷತ್ರ, ಯಾವುದೇ ದೋಷ, ನಕ್ಷತ್ರ ದೋಷ ಇರುವುದಿಲ್ಲ. ಅನುರಾಧ ನಕ್ಷತ್ರ ಅತ್ಯಂತ ವಿಶಿಷ್ಟವಾದಂತಹ, ಅತ್ಯಂತ ಶುದ್ಧವಾದಂತಹ ನಕ್ಷತ್ರ ಅನುರಾಧ ನಕ್ಷತ್ರದಲ್ಲಿ ಜನಿಸಿದವರು ತುಂಬಾ ಟ್ಯಾಲೆಂಟ್ ಇರುತ್ತೆ. ಈ ಗುಣಗಣಗಳನ್ನು ನೋಡಿದ್ರೆ ಅನುರಾಧ ನಕ್ಷತ್ರದವರಿಗೆ ವಿವಿಧ ವಿಷಯಗಳಲ್ಲಿ, ವಿವಿಧ ಶಾಸ್ತ್ರಗಳಲ್ಲಿ, ವಿವಿಧ ಅಂಶಗಳಲ್ಲಿ ಇವರಿಗೆ ತುಂಬ ಸಾಮರ್ಥ್ಯವಿರುತ್ತೆ. ಮಾಡಲೇಬೇಕು ಅನ್ನುವ ಛಲ ಇರುತ್ತೆ, ಹಠ ಇರುತ್ತೆ, ಯಾವುದರಲ್ಲಾದರೂ ಪ್ರೂವ್ ಮಾಡಬೇಕು ಅನ್ನುವಂತಹ ಒಂದು ಅದ್ಭುತವಾದಂಥ ಸಾಮರ್ಥ್ಯ, ಸ್ಕಿಲ್ ಅನ್ನೋದು ಇವರಲ್ಲಿ ಇರುತ್ತೆ. ಇವರಿಗೆ ಎಷ್ಟೇ ಜ್ಞಾನವಿದ್ದರೂ ಜೀವನ ಪರ್ಯಂತ ಇವರು ಹೋರಾಡಬೇಕಾಗುತ್ತೆ. ಯಾವುದೂ ಇವರಿಗೆ ಸುಲಭವಾಗಿ ಸಿಗಲ್ಲ. ಜೀವನ ಪರ್ಯಂತವೂ ಹೋರಾಟ ಮಾಡಬೇಕಾಗುತ್ತೆ. ಒಂದು ಕೆಲಸ ಪಡಿಬೇಕಂದ್ರೂ ಹೋರಾಟ, ಕೆಲಸದಲ್ಲಿ ಮೇಲೆ ಬರಬೇಕಂದ್ರೂ ಹೋರಾಟ, ಹಣಕಾಸು ಮಾಡಬೇಕಂದ್ರೂ ಹೋರಾಟ, ಪ್ರತಿ ಒಂದು ಜೀವನದಲ್ಲಿ ಹೋರಾಟ, ವೈವಾಹಿಕ ಜೀವನದಲ್ಲಿ ಹೋರಾಟ, ಈ ಪ್ರತಿ ಒಂದು ವಿಷಯದಲ್ಲಿ ಹೋರಾಟ ಯೋಧರಾಗಿರ್ತಾರೆ ನಮ್ಮ ಅನುರಾಧ ನಕ್ಷತ್ರದವರು. ಈ ಅನುರಾಧ ಮೇಲೇನೆ ಇದೆ, ಈ ಹೆಸರಲ್ಲೇ ಇದೆ, ಅನುಕರಣೆ ಮಾಡುವುದು, ಬೇರೆಯವರನ್ನ ಫಾಲೋ ಮಾಡುವುದು. ಅಂದರೆ ಈ ಥರ ಹೇಳ್ತಾ ಇದ್ದೀನಿ ಅಂತ ನೀವು ತಪ್ಪಾಗಿ ತಿಳ್ಕೋಬೇಡಿ. ಅನುರಾಧ ನಕ್ಷತ್ರದವರು ಬೇರೆ ಅವರನ್ನ ಅನುಕರಣೆ ಮಾಡ್ತಾರೆ. ಈ ಕಾಪಿ ಪೇಸ್ಟ್ ಮಾಡುವಂತಹ ಕೆಲಸಗಳಲ್ಲಿ ತುಂಬ ಜನ ಈ ಅನುರಾಧ ನಕ್ಷತ್ರದವರು ಇರ್ತಾರೆ. ಏನಾದರೂ ಆ ಥರ ಡೇಟಾ ಎಂಟ್ರಿ, ಕಾಪಿ ಪೇಸ್ಟ್, ಮತ್ತು ಬೇರೆಯವರು ಮಾಡಿರುವಂತಹ ಕೆಲಸವನ್ನು ವಿಭಿನ್ನವಾಗಿ, ಸೇಮ್ ಪ್ಯಾಟರ್ನ್ ಅದೇ ಇರುತ್ತೆ, ವಿಭಿನ್ನವಾಗಿ ಪ್ರೆಸೆಂಟ್ ಮಾಡೋದ್ರಲ್ಲಿ ಮತ್ತು ಹೇಳೋದ್ರಲ್ಲಿ ಅನುರಾಧ ನಕ್ಷತ್ರದವರು ನಿಸ್ಸೀಮರು. ತಮ್ಮ ಜಾಣತನದಿಂದ ಸೇಮ್ ಪ್ಯಾಟರ್ನ್ ತಗೊಂಡು ಬೇರೆ ಬೇರೆ ಪರವಾಗಿ ಮತ್ತು ಅವರಿಗಿನ್ನ ಜಾಸ್ತಿ ರಿಕಗ್ನೈಸೇಷನ್ ಅನುರಾಧ ನಕ್ಷತ್ರದವರಿಗೆ ಸಿಗುತ್ತೆ. ಇವರು ಮಾಡಿರುವಂತಹ ಕೆಲಸಕ್ಕೆ ಅವರದ್ದೇ ಒರಿಜಿನಲ್ ಅದನ್ನೇ ಇವರು ಡೂಪ್ಲಿಕೇಟ್ ಅನ್ನೋ ಥರ ಇವರ ಕೆಲಸ ಆ ಮಟ್ಟದಲ್ಲಿ ಅಷ್ಟು ಮಟ್ಟದಲ್ಲಿರುತ್ತೆ. ಅಂದರೆ ಬೇರೆಯವರನ್ನ ಅನುಕರಣೆ ಮಾಡೋದ್ರಲ್ಲಿ, ಆ ಥರ ಅನುಕರಣೆ ಮಾಡುವುದರಲ್ಲಿ ತುಂಬ ಸಾಮರ್ಥ್ಯವುಳ್ಳವರು ಆಗಿರುತ್ತಾರೆ. ಇನ್ನು ಬೇರೆದನ್ನು ಕ್ರಿಯೇಟ್ ಮಾಡೋದು, ಒಂದು ಡೂಪ್ಲಿಕೇಟ್ ಮಾಡ್ಕೊಡಪ್ಪ ಅಂದರೆ ಇವರು ಡೂಪ್ಲಿಕೇಟ್ ಮಾಡೋಕ್ಕಾಗಲ್ಲ. ಆ ಒರಿಜಿನಲ್ಗಿನ್ನ ಡಬಲ್ ಒರಿಜಿನಲ್ ಕ್ರಿಯೇಟ್ ಮಾಡೋದರಲ್ಲಿ ನಮ್ಮ ಅನುರಾಧ ನಕ್ಷತ್ರದವರು ಪರ್ಫೆಕ್ಟ್ ಆಗಿರ್ತಾರೆ. ಇವರು ಒಂಥರ ಜಿಗಣಿ ಥರ. ಜಿಗಣಿ ಈ ಪ್ರೀತಿ ಸೌರದ, ಯಾರಾದರೂ ಇವ್ರನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಇವರಿಗೆ ಅಭಿಮಾನ ತೋರಿಸ್ತಾ ಇದ್ದಾರೆ, ಈಗ ಯಾರಾದರೂ ತುಂಬ ಕೇರ್ ಮಾಡ್ತಾ ಇದ್ದಾರೆ, ಕಾಳಜಿ ತೋರಿಸ್ತಾ ಇದ್ದಾರೆ ಅಂದರೆ ಇನ್ನು ಅವ್ರನ್ನ ಬಿಡೋದೇ ಇಲ್ಲ ಜೀವನದಲ್ಲಿ. ಜಿಗಣಿ ಥರ ಇಟ್ಕೊಂಡ್ಬಿಡ್ತಾರೆ. ಈ ಇವರಿಗೆ ತಕ್ಕಂತೆ ಅವರನ್ನ ಚೇಂಜ್ ಮಾಡ್ಕೊಬಿಡ್ತಾರೆ. ಆ ಥರ ಜಿಗಣಿಯಾಗಿ ತಗಲಾಕೊಂಡ್ಬಿಡ್ತಾರೆ, ಅಷ್ಟು ಪ್ರೀತಿ ಮಾಡ್ತಾರೆ. ಇನ್ನು ಯಾರ ಮೇಲಾದರೂ ದ್ವೇಷ ಕೋಪ ಬಂದರೆ ವರ್ಷಗಳು ಕಳೆದ್ರೂ ಅವ್ರ ಬಗ್ಗೆ ತಿರುಗು ನೋಡಲ್ಲ, ಅವ್ರ ಬಗ್ಗೆ ಮಾತಾಡೋದು ಇಲ್ಲ. ಆ ತರಹ ವ್ಯಕ್ತಿತ್ವವುಳ್ಳವರಾಗಿರ್ತಾರೆ ನಮ್ಮ ಅನುರಾಧ ನಕ್ಷತ್ರದವರು. ಇನ್ನು ಈ ಮತ್ತೊಂದು ಲಕ್ಷಣ ಏನಂದರೆ, ಇವರು ಸ್ವಲ್ಪ ಕೆಲಸ ಮಾಡಿಸ್ಕೊಳ್ಳೋದ್ರಲ್ಲಿ ತುಂಬ ಜಾಣರು. ಇನ್ನು ಈ ಸ್ತ್ರೀಯರು, ಅನುರಾಧ ನಕ್ಷತ್ರ ಸ್ತ್ರೀಯರು ಈ ಆಸೆ ತೋರಿಸ್ಬಿಟ್ಟು, ಯಾರಾದರೂ ಒಂದು ಆಸೆ ತೋರಿಸ್ಬಿಟ್ಟು ಆ ಕೆಲಸವನ್ನು ಮಾಡಿಸ್ಕೊಳ್ಳೋದ್ರಲ್ಲಿ ಇಲ್ಲ, ನೀನು ಈ ಪ್ರತಿಯೊಂದು ಕೆಲಸವನ್ನು ಅಷ್ಟೇ, ಏನಾದರೂ ಒಂದು ಮಧ್ಯದಲ್ಲಿ ಇದು ಮಾಡು ಮತ್ತೆ ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀಯಾ ಅದು ಮಾಡ್ತೀನಿ, ಪ್ರತಿಯೊಂದು ವಿಷಯದಲ್ಲಿ ಇವರು ಅವರಿಗೆ ಒಂದು ಅಂದರೆ ಪ್ರೀತಿಕರವಾದಂತಹ ಒಂದು ಸಂದರ್ಭವನ್ನು ತೋರಿಸಿ ಒಳ್ಳೆ ಕೆಲಸಗಳು ಮಾಡಿಸ್ಕೊಳ್ತಾರೆ. ಒಂದು ಹೂಡಿಕೆ ಮಾಡೋದಾಗಲಿ, ಒಂದು ಪ್ರೀಮಿಯಂ ಕಟ್ಟಬೇಕು, ಒಂದು ಇದು ಮಾಡಬೇಕು, ಇನ್ನೂ ಯಾಕೆ ಕಟ್ಟಿಲ್ಲ, ಇದು ಮಾಡಿ ಮತ್ತೆ ಅದು ಇದು ತಗೊಳ್ಳೋಣ, ಪ್ರಾಪರ್ಟಿ ತಗೊಳ್ಳೋಣ, ಈ ಥರ ಅವರಿಗೆ ಬೇರೆ ಥರಕ್ಕೆ ಆಕರ್ಷಣೆ ಅನ್ನುವ ಆಶೆಯನ್ನು ತೋರಿಸಿ ಅವರು ಒಳ್ಳೆಯ ಕೆಲಸಗಳನ್ನು ಮಾಡಿಸ್ಕೊಳ್ತಾ ಇರ್ತಾರೆ. ಅಂತಹ ಸ್ವಭಾವ ನಮ್ಮ ಅನುರಾಧ ನಕ್ಷತ್ರದವರಿಗೆ ಇರುತ್ತೆ. ಇನ್ನು ಈ ಅನುರಾಧ ನಕ್ಷತ್ರದವರ 2025ನೇ ವರ್ಷದಲ್ಲಿ ಯಾವ ಥರ ಇದೆ ಅಂತ ಹೇಳಿದ್ರೆ, ಈಗ ಯಾವ ಥರ ನಡೀತಾ ಇದೆಯೋ ನೀವು ಈ ಅರ್ಧಾಷ್ಟಮ ಶನಿ ಪ್ರಭಾವದಿಂದ ವೃಶ್ಚಿಕ ರಾಶಿ ಮೇಲೆ ಈ ಇಷ್ಟುವರೆಗೂ ನಿಮಗೆ ಕೆಲಸಗಳಲ್ಲಿ ವಿಳಂಬ, ಕೈ ಹಿಡಿದಿರುವಂತಹ ಪ್ರಯತ್ನಗಳಲ್ಲಿ ವಿಳಂಬ, ಸಾಕಷ್ಟು ಆತಂಕಗಳು ಮತ್ತು ಸಾಕಷ್ಟು ವಿಳಂಬಗಳು, ಉದ್ಯೋಗ ನಷ್ಟ ಆಗಿರುವಂತಹ ಅವರಿಗೆ ಈ ಮಾರ್ಚ್ 30ರಿಂದ ಅರ್ಧಾಷ್ಟಮ ಶನಿ ಅನ್ನೋದು ಶನಿ ಮುಗಿಯುತ್ತೆ, ಅಂತ್ಯವಾಗುತ್ತೆ. ಮತ್ತು ಅರ್ಧಾಷ್ಟಮ ಶನಿ ಹೋದ್ಮೇಲೆ ಮೇ 15ರಿಂದ ಗುರು ಅಷ್ಟಮ ಭಾವದಲ್ಲಿ ಬಂದು ಮತ್ತೆ ಇವರಿಗೆ ಈ ಗುರುಬಲ ಇಲ್ದಿರೋ ಕಾರಣದಿಂದ ಈ ವರ್ಷ ಅಕ್ಟೋಬರ್ ತಿಂಗಳವರೆಗೂ ಸ್ವಲ್ಪ ಜೀವನದಲ್ಲಿ ಮಿಶ್ರ ಫಲಿತಗಳು ಅನ್ನುವುದು ಇರುತ್ತೆ. ಅಂದರೆ ಕೆಲಸಗಳಲ್ಲಿ ವಿಳಂಬ ಆಗುವುದು, ಆರೋಗ್ಯ, ಮುಖ್ಯವಾಗಿ ಆರೋಗ್ಯ ವಿಷಯಗಳಲ್ಲಿ ಮನಸ್ತಾಪಕ್ಕೆ ಈಡಾಗುವುದು, ಮನಸ್ಸಿನ ಮೇಲೆ ಪ್ರಭಾವ ತುಂಬ ಜಾಸ್ತಿ ಇರುತ್ತೆ, ಮನಸ್ತಾಪಗಳು, ವಾಗ್ವಿವಾದಗಳು, ಮತ್ತು ಉದ್ಯೋಗ ನಷ್ಟ ಆಗುವಂತಹ ಸಂದರ್ಭಗಳು ಬರುತ್ತೆ, ಉದ್ಯೋಗ ಬಿಟ್ಬಿಡುವಂತಹ ಸಂದರ್ಭಗಳು ಬರುತ್ತೆ.
ಅವಮಾನಗಳು ಅನ್ನೋದು ಸ್ವಲ್ಪ ಕಾಣಿಸ್ತಾ ಇದೆ. ಮಾನ ನಷ್ಟ ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಿ ಇಲ್ಲ ನಿಮ್ಮ ಪ್ರಮೇಯವಿಲ್ಲದೆ, ನಿಮ್ಮ ತಪ್ಪೇ ಇಲ್ಲದೆ ಅಕಾರಣಕ್ಕೆ ವಿನಾಕಾರಣಕ್ಕೆ ಅವಮಾನಗಳಿಗೆ ಈಡಾರುವಂತಹ ಸಂದರ್ಭ ಇದೆ. ಯಾಕಂದರೆ ಗುರುಬಲ ಕಮ್ಮಿ ಇದೆ. ಆ ಕಾರಣದಿಂದ ಈ ಅಕ್ಟೋಬರ್ ಮಾಸದವರೆಗೆ, ಅಕ್ಟೋಬರ್ ತಿಂಗಳವರೆಗೆ ಈ ಥರ ಇನ್ನು ಆರೋಗ್ಯದಲ್ಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ ಅಕ್ಟೋಬರ್ ತಿಂಗಳವರೆಗೆ. ನೀವೇನಾದರೂ ವಿವಾಹ ಪ್ರಯತ್ನಗಳು ಈ ಕಾಲದಲ್ಲಿ ಮೇ 15ರಿಂದ ವಿವಾಹ ಪ್ರಯತ್ನಗಳು ಇಲ್ಲ ನಿಶ್ಚಿತಾರ್ಥಗಳು, ಹುಡುಗಿ ನೋಡೋದು, ಈ ಥರ ಕಾರ್ಯಕ್ರಮಗಳೇನಾದರೂ ಮಾಡಿದ್ರೂ ಸ್ವಲ್ಪ ವಿಳಂಬ ಉಂಟಾಗುವುದು, ಏನಾದರೂ ಆತಂಕಗಳು ಬರ್ಬೋದು, ಮ್ಯಾರೇಜ್ ವಿಷಯದಲ್ಲಿ ಸ್ವಲ್ಪ ಕ್ಯಾನ್ಸಲ್ ಆಗೋದು, ಅಂತಹ ಸಿಚುವೇಶನ್ಸ್ ಇರುತ್ತೆ. ಸೊ ಆ ಕಾರಣದಿಂದ ಈ ಸಮಸ್ಯೆಗಳನ್ನು ನೀವು ನಿಭಾಯಿಸಬೇಕು, ಸ್ವಲ್ಪ ಎದುರೋಡಬೇಕು. ನಿಮಗೆ ಅನುರಾಧ ನಕ್ಷತ್ರವಾಗಿ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಹುಟ್ಟು ಸ್ವಭಾವನೇ ಹೋರಾಟ. ಎಷ್ಟೋ ಸಮಸ್ಯೆಗಳೊಂದಿಗೆ ಹೋರಾಡಿದ್ದೀರಾ, ಎಷ್ಟೋ ಜೀರೋಲಿಂದ ಸ್ಟಾರ್ಟ್ ಮಾಡಿಬಿಟ್ಟು ನೀವು ಎಷ್ಟೋ ಮಟ್ಟಕ್ಕೆ ಬೆಳೆದಿರೋರು ಈ ಅನುರಾಧ ನಕ್ಷತ್ರದಲ್ಲಿರ್ತಾರೆ. ಸೊ ನಿಮಗೆ ಹೋರಾಟ ಅನ್ನೋದು ಹೊಸದಲ್ಲ, ಮತ್ತೆ ಬಿದ್ದು ಕೆಳಗಡೆ ಎದ್ದೋಳೋದು ನಿಮಗೆ ಹೊಸದಲ್ಲ. ಸೊ ಆ ಕಾರಣದಿಂದ ಈ ಗುರು ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ಸ್ವಲ್ಪ ಕಮ್ಮಿ ಮಾಡ್ತಾರೆ. ಆ ಕಾರಣದಿಂದ ನಾನು ಹೇಳುವಂತಹ ಪರಿಹಾರಗಳನ್ನು ಮಾಡಿಕೊಳ್ಳಿ. ಗುರುಬಲ ಸ್ವಲ್ಪ ಜಾಸ್ತಿ ಆಗುತ್ತೆ, ಸ್ವಲ್ಪ ಧೈರ್ಯ, ಆತ್ಮವಿಶ್ವಾಸ ಅನ್ನೋದು ಜಾಸ್ತಿ ಆಗುತ್ತೆ. ಯಾವ ಥರ ಅಂದರೆ, ಪ್ರತಿ ಗುರುವಾರವು ಸಾಯಂಕಾಲ ದಿನ ಗುರುಶಾಂತಿ ಮಾಡಿಸ್ಕೊಳ್ಳಿ. ಗುರುಗ್ರಹದ ಹತ್ರ ಗುರುಗ್ರಹನ ಅನುಗ್ರಹದ ಮೇರೆಗೆ 1.25 kg ಕಡಲೆಬೇಳೆ ತಗೊಂಡು ಒಂದು ಕೆಂಪು ವಸ್ತ್ರದಲ್ಲಿ ಅದನ್ನು ಕಟ್ಬಿಟ್ಟು ದೇವಸ್ಥಾನದಲ್ಲಿರುವಂತಹ ಪಂಡಿತರಿಗೆ ಈ ದಾನವಾಗಿ ನೀಡೋದ್ರಿಂದ ಸ್ವಲ್ಪ ಕಾಣಿಕೆ ಕೊಟ್ಬಿಟ್ಟು ಅವರಿಂದ ಆಶೀರ್ವಾದ ಪಡ್ಕೊಂಡು ಒಂದು 7 ವಾರ ಈ ಥರ ಮಾಡ್ಕೊಳ್ಳಿ. ನಿಮಗೆ ಸಾಧ್ಯವಾದರೆ ಶ್ರೀ ಗುರುರಾಯರನ್ನು ಆರಾಧಿಸಿ, ಗುರುರಾಯರ ಕ್ಷೇತ್ರ ಶ್ರೀ ಮಂತ್ರಾಲಯ ಕ್ಷೇತ್ರವನ್ನು ದರ್ಶಿಸಿ. ಆ ಕಾರಣದಿಂದ ಸ್ವಲ್ಪ ಗುರು ಮತ್ತು ಗುರು ಸಮಾನರಿಗೆ ಸೇವೆಯನ್ನು ಮಾಡಿ. ನಿಮ್ಮ ಗುರು ಸಮಾನರಿಗೆ, ನಿಮ್ಮ ಗುರುಗಳಿಗೆ ಹೋಗ್ಬಿಟ್ಟು ಅವರಿಗೆ ಫಲಹಾರವನ್ನು, ಫಲಗಳನ್ನು, ಅವರಿಗೆ ಸ್ವೀಟ್ಗಳನ್ನು ಹೋಗಿ ತಂದು ಕೊಟ್ಬಿಟ್ಟು ಅವರ ಆಶೀರ್ವಾದ ತಗೊಂಡು ಬನ್ನಿ. ಆ ಕಾರಣದಿಂದ ಗುರುಬಲ ಜಾಸ್ತಿ ಮಾಡ್ಕೋಬೋದು. ಈ ಗುರು ಬಲಹೀನವಾಗಿರುವಂತಹ ಸಂದರ್ಭದಲ್ಲಿ ಈ ತರಹ ಪರಿಹಾರಗಳನ್ನೇನಾದರೂ ಮಾಡಿದ್ರೆ ನಮಗೆ ಈ ಗುರುಬಲ ಅನ್ನೋದು ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಸ್ವಲ್ಪ ಈ ದೋಷಗಳು ಏನಿರುತ್ತೋ ಅದು ಸ್ವಲ್ಪ ಪಾರಾಗೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಹಸುಗೆ ನೆನೆಸಿರುವಂತಹ ಕಡಲೆಕಾಳನ್ನು ನೀವು ಕೊಡ್ರಿ. ದತ್ತಾತ್ರೇಯ ಸ್ವಾಮಿನ ಆರಾಧನೆ ಮಾಡಿ, ಮತ್ತು ಸಾಯಿಬಾಬಾನ ಆರಾಧನೆ ಮಾಡಿ, ಮತ್ತು ಈ ಗೋ ಸೇವೆಯನ್ನು ಮಾಡಿ. ನಿಮ್ಮ ಹತ್ರದಲ್ಲಿ ಗೋಶಾಲೆಗಳು, ಅಲ್ಲಿ ಹೋಗ್ಬಿಟ್ಟು ಆ ಗೋವಿನ ತೊಳೆಯೋದು, ನೀರಿನಲ್ಲಿ ತೊಳೆಯೋದು, ಪೂಜಿಸೋದು, ತರಕಾರಿ ಇಲ್ಲ ಸೊಪ್ಪು ಈ ಥರ ಆಹಾರವಾಗಿ ಕೊಡಿ, ನೆನೆಸಿರುವಂತಹ ಕಡಲೆನ ಆಹಾರವಾಗಿ ಕೊಡಿ, ನಿಮಗೆ ಗುರಿಬಲ ಜಾಸ್ತಿ ಆಗುತ್ತೆ. ಇನ್ನು ಎಲ್ಲಾದರೂ ದಾರಿಯಲ್ಲಿ ಹೋಗ್ತಾ ಇರುವಂತಹ ನಾಯಿಗಳಿಗೆ ಒಂದು ಬಿಸ್ಕೆಟ್, ಒಂದು 5 ರೂಪಾಯಿ ಬಿಸ್ಕೆಟ್ ಪ್ಯಾಕೆಟ್ ತಗೊಂಡು ಬಿಸ್ಕೆಟ್ಗಳನ್ನು ಆಹಾರವಾಗಿ ನಾಯಿಗಳಿಗೆ ಕೊಟ್ಟರೆ, ಬೀದಿ ನಾಯಿಗಳಿಗೆ, ನಿಮಗೆ ಈ ಥರ ಗುರುಬಲ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಆ ಕಾರಣದಿಂದ ನೀವು ಹಿಡಿಯುವಂತಹ ಕೆಲಸಗಳಲ್ಲಿ ತುಂಬ ಅನುಕೂಲವಾಗುತ್ತೆ. ಇನ್ನು ಅಕ್ಟೋಬರ್ ತಿಂಗಳಿಂದ ಅಮೋಘವಾದಂತಹ ಅದ್ಭುತವಾದಂತಹ ಯೋಗ ಸ್ಟಾರ್ಟ್ ಆಗ್ತಾ ಇದೆ. ಯಾಕಂದರೆ ಈ ಗುರು ಮತ್ತೆ ಗುರು ಬಂದು ನಿಮಗೆ ಅನುಕೂಲವಾದಂತಹ ಫಲಿತಗಳು ಕೊಡ್ತಾರೆ. ಗುರು ಮತ್ತೆ ಗುರುಬಲ ಸ್ಟಾರ್ಟ್ ಆಗ್ತಾ ಇರುತ್ತೆ. ಇನ್ನು ಅಕ್ಟೋಬರ್ಲಿಂದ ಸ್ಟಾರ್ಟ್ ಆಗಿರೋದು 2026 ಹೊಸ ವರ್ಷದಲ್ಲಿ ಕಂಪ್ಲೀಟ್ ಆಕ್ಯುಪೈಡ್ ಆಗ್ಬಿಡ್ತೀರ. ನಿಮಗೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀರಾ, ದುಡಿಯೋದ್ರಲ್ಲಿ ಬ್ಯುಸಿ ಆಗಿಬಿಡ್ತೀರಾ. ಇನ್ನು ಪ್ರತಿಯೊಂದು ವಿಷಯದಲ್ಲಿ ನೀವು ಏನೇನು ಕಳ್ಕೊಂಡಿರ್ತೀರೋ ಅದೆಲ್ಲ ನಿಮಗೆ ವಾಪಸ್. ನಿಮ್ಮನ್ನು ಯಾರ್ಯಾರು ಅಂದರ್ತಿರೋ ಅವ್ರಿಗೂ ಒಂದು ಸರಿಯಾದಂತಹ ಸಮಾಧಾನ ಹೇಳುವಂತಹ ಸಂದರ್ಭಗಳು ಅಕ್ಟೋಬರ್ ತಿಂಗಳಿಂದ ಖಂಡಿತ ಬರುತ್ತೆ ಅಂತ ಹೇಳ್ತಾ, ಈ ಪರಿಹಾರಗಳಿಂದ ನೀವು ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ತಂದುಕೊಂಡು ಯಶಸ್ವಿಯಾಗ್ರಿ, ನಿಮ್ಮ ಜೀವನದಲ್ಲಿ ಅತ್ಯಂತ ಯಶಸ್ಸನ್ನು ಕಾಣ್ರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.